ರಿಸಲ್ಟ್ ಬಗ್ಗೆ ಏನೂ ತಲೆ ಕೆಡಿಸ್ಕೊಳಕ್ಕಾಗಲ್ಲ.
ಈ ವಾರ ಡಬಲ್ elimination.
ಎಲ್ಲರ ಭವಿಷ್ಯ ನಿರ್ಧರಿಸಲಿದೆ Kicchana Panchayati.
Bigg Boss Kannada season ಹನ್ನೊಂದರ ಗ್ರ್ಯಾಂಡ್ ಫಿನಾಲೆಗೆ ಇನ್ನೂ ಎಂಟು ದಿನಗಳು ಮಾತ್ರ ಬಾಕಿ ಉಳಿದಿದೆ. ಆಗಾಗಲೇ ಮನೆಯೊಳಗೆ ಸದಸ್ಯರ ನಡುವೆ ಕಾಂಪಿಟೇಷನ್ ಜೋರಾಗಿದೆ. ಈಗಾಗಲೇ ಮಿಡ್ ವೀಕ್ elimination ನಲ್ಲಿ ಒಬ್ಬರು ಸ್ಪರ್ಧಿ ಹೊರ ಬರಬೇಕಿತ್ತು. ಆದರೆ bigboss ಅದನ್ನ ರದ್ದುಗೊಳಿಸಿತ್ತು. ಧನ್ರಾಜ್ ಮಾಡಿದ ಎಡವಟ್ಟು ಮಿಡ್ ವೀಕ್ elimination ನಿಂದ ಗೌತಮಿ ಹಾಗೂ Bhavya Gowda ಅವರನ್ನ ಬಚಾವ್ ಮಾಡಿತ್ತು. ಇಂದು bigboss ವೇದಿಕೆ ಮೇಲೆ Kichcha Sudeep mid week elimination ರದ್ದಾಗಿದ್ದಕ್ಕೆ ಸೂಕ್ತ ಕಾರಣಗಳನ್ನ ನೀಡುವ ಸಾಧ್ಯತೆ ಇದೆ. ಸ್ಪರ್ಧಿಗಳನ್ನ ತರಾಟೆಗೆ ತೆಗೆದುಕೊಳ್ಳಬಹುದು ಎಂದು ನಿರೀಕ್ಷೆ ಮಾಡಲಾಗಿದೆ. ಇನ್ನು ಮಿಡ್ ವೀಕ್ elimination ನಲ್ಲಿ ಮೂವರ ಹೆಸರು ಓಡಾಡಿತ್ತು: ಧನ್ರಾಜ್, ಗೌತಮಿ ಹಾಗೂ ಭವ್ಯ. ಮಿಡ್ ವೀಕ್ elimination ನಲ್ಲಿ ಬಂದಿರುವ ಈ ಮೂರು ಹೆಸರುಗಳಲ್ಲಿ ಇಬ್ಬರು ಹೊರ ಬರಬಹುದು ಅನ್ನೋದು ವೀಕ್ಷಕರ ಲೆಕ್ಕಾಚಾರ. ಆದರೆ ಕಿಚ್ಚನ ಪಂಚಾಯಿತಿಯಲ್ಲಿ ಏನ್ ಬೇಕಾದರೂ ತಲೆ ಕೆಳಗಾಗಬಹುದು. ಧನ್ರಾಜ್, ಗೌತಮಿ, Bhavya Gowda ಮೂವರ ಹೊರತಾಗಿಯೂ ಬೇರೆಯವರು ಹೊರಬಂದರೂ ಅಚ್ಚರಿ ಪಡಬೇಕಿಲ್ಲ. elimination ಲಿಸ್ಟ್ನಲ್ಲಿ ಮೋಕ್ಷಿತ ಅಂತೂ ಸೇವ್ ಆಗಿದ್ದಾರೆ. ವಾರದ ಮಧ್ಯದ elimination ರದ್ದು ಮಾಡಿ ವೀಕೆಂಡ್ನಲ್ಲಿ ಡಬಲ್ elimination ಅಂತ ಹೇಳಿದ್ರಿಂದ ವೀಕ್ಷಕರಿಗೆ ಕುತೂಹಲ ಹೆಚ್ಚಾಗಿದೆ. ಶನಿವಾರ ಹಾಗೂ ಭಾನುವಾರ ಈ ಎರಡೂ ದಿನ ಇಬ್ಬರು ಸ್ಪರ್ಧಿಗಳು bigboss ಮನೆಯಿಂದ ಹೊರ ಬರ್ತಾರೆ. ಮನೆಯೊಳಗೆ ಇರುವ ಎಂಟು ಮಂದಿ ಸ್ಪರ್ಧಿಗಳಲ್ಲಿ ಹೊರಬರುವ ಆ ಇಬ್ಬರು ಯಾರು? ಗೌತಮಿ, Bhavya Gowda ಹಾಗೂ Dhanra Achar. ಈ ಮೂವರಲ್ಲಿ ಇಬ್ಬರು ಬರೋದು ಗ್ಯಾರಂಟಿ ಅಂತಿದ್ದಾರೆ ವೀಕ್ಷಕರು. ಆದರೆ ಕಳೆದೆರಡು ವಾರಗಳಿಂದ bigboss ಟ್ವಿಸ್ಟ್ಗಳ ಮೇಲೆ ಟ್ವಿಸ್ಟ್ ಕೊಡುತ್ತಿದೆ. ಅಂತಿಮ ಘಟ್ಟದಲ್ಲಿ ವೀಕ್ಷಕರ ಊಹೆಗೂ ಮೀರಿದ ತಿರುವುಗಳನ್ನ ನೀಡಬಹುದು. ಯಾಕಂದ್ರೆ ಈಗಾಗಲೇ ಫಿನಾಲೆ ವಾರಕ್ಕೆ ಮೂವರು ಮಂದಿ ಎಂಟ್ರಿ ಕೊಟ್ಟಿದ್ದಾರೆ. ಫಿನಾಲೆ ಟಿಕೆಟ್ ಪಡೆದುಕೊಂಡಿರುವ ಹನುಮಂತ, Trivikram, ಮೋಕ್ಷಿತ ಫಿನಾಲೆ ವೀಕ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಹೀಗಾಗಿ ಇನ್ನು ಉಳಿದ ಐದು ಮಂದಿಗಳಲ್ಲಿ ಧನರಾಜಾಚಾರ್, ಗೌತಮಿ, Bhavya Gowda ಬಿಟ್ಟರೆ Ugramm Manju ಹಾಗೂ ರಜತ್ ಉಳಿದುಕೊಂಡಿದ್ದಾರೆ. ಲೆಕ್ಕಾಚಾರದ ಪ್ರಕಾರ Ugramm Manju ಹಾಗೂ ರಜತ್ ಇಬ್ಬರ ಮಧ್ಯೆ ಮಾತಿನ ಚಕಮಕಿ ನಡೆಯುತ್ತೆ. ಇವರಿಬ್ಬರೂ ಸದ್ಯ ವೀಕ್ಷಕರಿಗೆ ರಂಜಿಸುತ್ತಿರುವ ಸ್ಪರ್ಧಿಗಳು. ಇಬ್ಬರ ನಡುವಿನ ವಾಗ್ಯುದ್ಧವನ್ನ ವೀಕ್ಷಕರು ಗಮನ ಬಿಟ್ಟು ವೀಕ್ಷಿಸ್ತಾರೆ. ಹೀಗಾಗಿ ಇವರಿಬ್ಬರು ಈ ವಾರ ಮನೆಯಿಂದ ಹೊರಬರುವುದು ಬಹುತೇಕ ಅನುಮಾನ. ಇವರು ಫಿನಾಲೆಗೆ ಎಂಟ್ರಿ ಕೊಡುವವರ ಲಿಸ್ಟ್ನಲ್ಲಿ ಇದ್ದಾರೆ ಅನ್ನೋದನ್ನ ಗೆಸ್ ಮಾಡಬಹುದು. ಮಿಡ್ ವೀಕ್ elimination ರದ್ದಾಗಿದ್ರಿಂದ ಮತ್ತೆ ನಾಮಿನೇಷನ್ ಪ್ರಕ್ರಿಯೆಯನ್ನ bigboss ನಡೆಸಿತ್ತು. ಒಬ್ಬ ಸ್ಪರ್ಧಿ ಮೂವರನ್ನ ನಾಮಿನೇಟ್ ಮಾಡುವ ಟಾಸ್ಕ್ ನೀಡಿತ್ತು. ಈ ಪ್ರಕ್ರಿಯೆಯಲ್ಲಿ ಮೋಕ್ಷಿತಾ ಪೈ, ಧನ್ರಾಜ್, ಗೌತಮಿ, Ugramm Manju, Bhavya Gowda ಹಾಗೂ ರಜತ್ ಈ ವಾರ ನಾಮಿನೇಟ್ ಆಗಿದ್ದಾರೆ. bigboss ಹನುಮಂತನಿಗೆ ಒಬ್ಬ ಸ್ಪರ್ಧಿಯನ್ನ ನಾಮಿನೇಷನ್ ಇಂದ ಪಾರು ಮಾಡುವ ವಿಶೇಷ ಅಧಿಕಾರವನ್ನ ನೀಡಿತ್ತು. ಈ ವೇಳೆ ಹನುಮಂತ ಗೆಳೆಯ ಧನ್ರಾಜ್ ಹೆಸರನ್ನ ತೆಗೆದುಕೊಳ್ಳಬಹುದು ಎಂದುಕೊಂಡಿದ್ರು. ಆದರೆ ಮೋಕ್ಷಿತ ಅವರ ಹೆಸರನ್ನ ತೆಗೆದುಕೊಂಡು ಅಚ್ಚರಿ ಮೂಡಿಸಿದ್ದಾರೆ. ಹೀಗಾಗಿ ವೀಕೆಂಡ್ನಲ್ಲಿ ಧನ್ರಾಜ್, ಗೌತಮಿ ಹಾಗೂ Bhavya Gowda ಮೂವರಲ್ಲಿ ಇಬ್ಬರು ಹೊರ ಬರಬಹುದು.